ಶ್ರವಣೂರು ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ, ಪಿಡಿಒ ವಿರುದ್ಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಹೌದು, ಹೊಳೆನರಸೀಪುರ ತಾಲೂಕಿನ ಶ್ರವಣೂರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ, ನಕಲಿ ಬಿಲ್ಗಳ ಸೃಷ್ಟಿ, ಮಾಹಿತಿ ಹಕ್ಕಿನಡಿಯಲ್ಲಿ ಮಾಹಿತಿ ನೀಡದಿರುವುದು ಮತ್ತು ಜನಸ್ಪಂದನ ಸಭೆಗಳಂತಹ ಕಾರ್ಯಕ್ರಮಗಳನ್ನು ನಿರ್ವಹಿಸದಿರುವುದು, ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ, ಇನ್ನೂ ಹಲವಾರು ಅಕ್ರಮಗಳನ್ನು ಮಾಡುತ್ತಿರುವುದನ್ನು ಖಂಡಿಸಿ ವಕೀಲರಾದ ರವಿಕುಮಾರ್ ಮತ್ತು ದಲಿತ ಸಂಘಟನೆ ಹಾಗೂ ಗ್ರಾಮದ ಮುಖಂಡರು ಪಂಚಾಯಿತಿ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಮುಖ ರಸ್ತೆಯಲ್ಲಿ ಪಿಡಿಒ ತೊಲಗಿಸಿ ಪಂಚಾಯಿತಿ ಉಳಿಸಿ ಎಂಬ ಘೋಷಣೆಯೊಂದಿಗೆ ಪಂಚಾಯಿತಿ ಮುಂದೆ ಜಮಾಯಿಸಿದರು. ಪಂಚಾಯಿತಿ ಆಡಳಿತ ಮಂಡಳಿ ಮತ್ತು ಪಿಡಿಒ ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಲಕ್ಷಾಂತರ ರೂಪಾಯಿ ದುರ್ಬಳಕೆ ಮಾಡಿದ್ದಾರೆ. ಭ್ರಷ್ಟರ ವಿರುದ್ಧ ತಕ್ಷಣವೇ ಕ್ರಮ ಜರುಗಿಸಬೇಕು, ಪಿಡಿಒ ವರ್ಗಾವಣೆಯಾಗಬೇಕು, ಇಲ್ಲದಿದ್ದರೆ ಹೋರಾಟ ಇನ್ನಷ್ಟು ತೀವ್ರಗೊಳಿಸುತ್ತೇವೆ ಎಂದು ವಕೀಲರಾದ ರವಿಕುಮಾರ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಅಲೆಮಾರಿ ಸಂಘದ ಅಧ್ಯಕ್ಷ ಮಂಜು, ಶಿವರಾಜ್, ಸತೀಶ್, ಶಿವಣ್ಣ, ಕುಮಾರ್, ಹೇಮಂತ್, ಶಶಿಕುಮಾರ್, ಕಡುವಿನಬಾಚಳ್ಳಿ ರವಿ, ಹಾವಿನಮಾರ್ನಹಳ್ಳಿ ಪ್ರವೀಣ್ ಸೇರಿದಂತೆ ಹೋರಾಟಗಾರರು ಹಾಜರಿದ್ದರು.
ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಸಿ ಒ ಕರೆಸಿ ಪಂಚಾಯತಿ ಉಳಿಸಿ ಅನ್ನೋ ಒಂದು ಬೃಹತ್ ಪ್ರಧಾನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಆ, ನಾನು ತುಂಬಾ ವರ್ಷದಿಂದ ಅಂದ್ರೆ ತುಂಬಾ ವರ್ಷದಿಂದ ಅಂದ್ರೆ ಒಂದ್ ಎರಡ್ ಮೂರು ವರ್ಷದಿಂದ ಪಿ ಡಿ ಒ ಸಾಹೇಬರಿಗೆ ಆರ್ ಟಿ I R T ಐಗಳನ್ನ ಹಾಕತ್ತಾ ಬಂದೆ, ಅರ್ಜಿಗಳನ್ನ. ಆ ಆರ್ ಟಿ I ಅರ್ಜಿಗಳಿಗೆ ಈ ಪಿ ಡಿ ಒ ಸಾಹೇಬರು ನನಗೆ ಯಾವುದೇ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಇವರ ಅಕ್ರಮಗಳು ತುಂಬಾ ಜಾಸ್ತಿ ಆಗಿದ್ದಾವೆ. ನಾನು ಕಂಡ ನಾನು ಕಣ್ಣಾರೆ ಕಂಡಂತ ಈ ಊರಲ್ಲಿ, ಈ ಪಂಚಾಯತಿಲಿ ಕಣ್ಣಾರೆ ಕಂಡಂತ ಕೆಲವೊಂದು ನಿದರ್ಶನಗಳನ್ನ ನೋಡಿ ಈ ನಿರ್ಧಾರವನ್ನು ತೆಗೆದುಕೊಂಡು ನಾವು ಇವತ್ತು ಏನು ಪಂಚಾಯತಿ ಎಲ್ಲ ಎಲ್ಲ ಹಳ್ಳಿಗಳ ಜನರು ಕೂಡ ಒಂದ್ ಕಡೆ ಗ್ಯಾದರ್ ಆಗಿ ಇವತ್ತು ಅವ್ರನ್ನ ಪಂಚಾಯತ್ ಸಿ ಒ ಕರೆಸಿ ಪಂಚಾಯತಿ ಉಳಿಸಿ ಅನ್ನೋ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ, ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದರಲ್ಲಿ ಐಮಾಸ್ ದಂಧೆ ಮಾಡ್ಕೊಂಡಿದ್ದಾರೆ. ಏನು ನಮ್ಮ ಮೆಂಬರ್ಗಳಿದ್ದಾರೆ, ಇವರು ಸಹಿ ಮಾಡಿದ್ದಾರೆ ಐಮಾಸ್ ಹಾಕಿಸ್ಬೋದು ಅಂತ ಅಂತ ಹೇಳಿದ ಪೂರಕವಾಗಿ ಇವರು ಐಮಾಸ್ ದಂಧೆಯಲ್ಲಿ ಒಂದು ಐಮಾಸ್ಗೆ ತೊಂಬತ್ತೇಳು ಸಾವಿರ, ಎಂಬತ್ ಸಾವಿರ, ಎಪ್ಪತ್ ಸಾವಿರ ಈ ತರ ಬಿಲ್ ಮಾಡ್ಕೊಂಡು ಏನು ನಮ್ಮ ಎಸ್ ಸಿ ಎಸ್ ಟಿ ಹಣ ಇದೆ ಅದರಲ್ಲೂ ಕೂಡ ಮಾಡಿದ್ದಾರೆ. ಮತ್ತೆ ಅದನ್ನ ಅನುದಾನಗಳು ಏನ್ ಬರ್ತದೆ, ಹದಿನೈದನೇ ಹಣಕಾಸು, ಹದಿನಾಲ್ಕನೇ ಹಣಕಾಸು, ಇದ್ರಲ್ಲೂ ಕೂಡ ಈ ಒಂದು ಐಮಾಸ್ ದಂಧೆಗೆ ಇದನ್ನ ಬಳಸ್ಕೊತಾ ಇದ್ದಾರೆ. ಒಂದು ಲಕ್ಷ ಎಂಬತ್ ಸಾವಿರ, ತೊಂಬತ್ ಸಾವಿರ ಈ ತರ ದುಡ್ಡುಗಳನ್ನ ದೋಚಿದ್ದಾರೆ. ಈಗ ನಮ್ಮ ಹುಡುಗರು ಆ ಏನು ಆ, ನಮ್ಮ ಹುಡುಗರು ಏನು ನಮ್ಮ ಹುಡುಗರು ಏನು ಡಿ ಎಲ್ಗೆ ಅರ್ಜಿ ಕೊಟ್ಟಂತ ಹುಡುಗರುಗಳು, ಪ್ರೋತ್ಸಾಹ ಧನಕ್ಕೆ ಅರ್ಜಿ ಕೊಟ್ಟಂತ ಹುಡುಗರುಗಳು, ಕಂಪ್ಯೂಟರ್ ತರಬೇತಿಗೆ ಅರ್ಜಿ ಕೊಟ್ಟಂತ ಹುಡುಗರುಗಳು, ಇವ್ರುಗಳು ಹತ್ತಿಪ್ಪತ್ತು ಲಿಸ್ಟ್ ಹಂಗೆ ಪೆಂಡಿಂಗ್ ಐತೆ ಇಟ್ಟಿದ್ದಾರೆ ಸ್ವಾಮಿ. ಇಪ್ಪತ್ತು ಇಪ್ಪತ್ತೈದು ಕೇಳಕ್ ಹೋದ್ರೆ ಸೀನಿಯರಿಟಿ ಮೇಲೆ ಕೊಡ್ತೀನಿ, ಸೀನಿಯರಿಟಿ ಅಲ್ಲಿ ದುಡ್ಡೇ ಇಲ್ವಲ್ಲ, ಎಲ್ಲ ದೋಚಿದಾರಲ್ಲ, ಇನ್ನೆಲ್ಲಿ ಅವ್ರಿಗೆ ಕೊಡ್ತಾರೆ? ಆ ಹುಡುಗರೆಲ್ಲ ಬಂದು ನಮ್ಮ ಹತ್ರ ಕಂಪ್ಲೇಂಟ್ ಮಾಡ್ಲಾಗಿ ಈಗ ಇಲ್ಲಿ ಬಂದಿದ್ದಾರೆ, ಬೇಕಾದ್ರೆ ಅವ್ರೇ ಅವರೇ ಮಾತಾಡ್ತಾರೆ. ಈ ತರ ತೊಂದರೆಗಳನ್ನ ಕೊಡ್ತಿದ್ದಾರೆ. ಇನ್ನ ಇನ್ನು ಈ ಸೊತ್ತುಗಳು ಬೇಗ ಆಗ್ತಾ ಇಲ್ಲ. ಈ ಸೊತ್ತುಗಳ ಬಗ್ಗೆ ಇನ್ ಕೇಳಂಗೆ ಇಲ್ಲ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ನೋಡಿ ಕಂಪ್ಲೇಂಟ್ಗಳು ಹೆಂಗ್ ರೈಸ್ ಆಯ್ತಿದ್ದಾರೆ. ಬೇರೆ ಬೇರೆ ಏನು ನಮ್ಮ ನಾಗರಿಕ ಬಂಧುಗಳೇ ಹೇಳ್ತಿದ್ದಾರೆ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೇಳಿದ್ರೆ ಇಲ್ಲಕ್ಕೆ ಇಲ್ಲ, ಆ, ಹಂಗೆ ಅದು ಓಲ್ಡ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಇನ್ನು ನೆಕ್ಸ್ಟ್ ನಾವು ಹೋಗ್ಬೇಕು ಅಂತ ಅಂದ್ರೆ ಈ ಒಂದು ವಿಚಾರವಾಗಿ ಪಂಚಾಯತಿಯಲ್ಲಿ ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆ, ಗುಲ್ಗಂಜಹಳ್ಳಿ ಗ್ರಾಮದಲ್ಲಿ ಆ, ಒಂದು ಅಂಬೇಡ್ಕರ್ ಬೋರ್ಡ್ಗೆ ಯಾರೋ ಮಸೀದಿಗೆ ಹೋಗಿದ್ರು. ಈ ಮಸೀದಿ ಹೋದಾಗ ನಾನೇನ್ ಮಾಡ್ದೆ, ಆ, ಬೇಕು ಸಿ ಸಿ ಕ್ಯಾಮ್ರಾಗಳು ಪ್ರೊಟೆಕ್ಷನ್ ಬೇಕು, ಯಾರು ಏನು ಅಂತ ಗೊತ್ತಿಲ್ಲದೆ ನಾವೇನು ಆಕ್ಷನ್ ತಗೊಳಕ್ಕಾಗೋದಿಲ್ಲ, ಸಿ ಸಿ ಕ್ಯಾಮ್ರಾಗಳು ಪ್ರೊಟೆಕ್ಷನ್ ಬೇಕು ಅಂತ ನಾವು ಅರ್ಜಿ ಕೊಟ್ಟಿದೀವಿ. ಆ ಅರ್ಜಿಗೂ ಕೂಡ ಇವರು ಎಂತ ಇವರು ಅಂತ ಅಂದ್ರೆ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಒಂದು ಸ್ಯಾಂಕ್ಷನ್ ಮಾಡಿಲ್ಲ. ರಾಷ್ಟ್ರೀಯ ನಾಯಕರಿಗೆ ಅವಮಾನ ಆದ್ರೂ ಕೂಡ ಆ ದುಡ್ಡನ್ನು ಕೂಡ ಇವರು ಬರ್ಸ್ಕೊಡ್ತಿಲ್ಲ ಅಂತ ಅಂದ್ರೆ ಇದೇ ತರ ನೋಡಿ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಇದೆ, ಯಾರೋ ಗೊತ್ತಿರೋದಿಲ್ಲ, ಬಂದು ಏನೋ ಹೊಡೆದೋಯ್ತಾರೆ. ದ್ವೇಷ, ಜನ ಜನ ಸಮೂಹ ಜನ ಸಮೂಹದ ಮಧ್ಯೆ ದ್ವೇಷ ಇರ್ತದೆ, ಯಾರೋ ಬಂದು ಏನೋ ಒಂದ್ ಇದ್ ಮಾಡೋಯ್ತಾರೆ. ಪಾಪ ಅವು ಅವು ಪುತ್ಥಳಿಗಳು ನಾವು ನಮ್ಮ ಇದಕ್ಕೋಸ್ಕರ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಅವ್ ಅವಕ್ಕೆ ನಾವು ಪ್ರೊಟೆಕ್ಷನ್ ಕೊಡ್ಬೇಕು. ಸಿ ಸಿ ಕ್ಯಾಮ್ರಾಗಳು ಕೊಡಿ ಅಂತ ಅಂದ್ರೆ ಅವನು ಕೂಡ ಕೊಡೋದಿಲ್ಲ ಅಂತ ಅಂತಾರೆ. ಇನ್ನ ನೆಕ್ಸ್ಟ್ ಇನ್ನ ನಮ್ಮ ಆ, ನಮ್ಮ ಪಂಚಾಯತಿಲಿ ಶೌಚಾಲಯ ಮುಕ್ತ ಪಂಚಾಯತಿ ಮಾಡಿದ್ದಾರೆ. ಅಂದ್ರೆ ಎಲ್ಲಾ ಕಡೆಲೂ ಶೌಚಾಲಯಗಳಾಗಿದ್ದಾವೆ, ಶೌಚಾಲಯಗಳಿನ್ ಮಾಡೋದು ಯಾವೂ ಇಲ್ಲ ಅಂತ ನೀವೇ ಹೇಳ್ರಪ್ಪ. ಜನಗಳು ಜನರ ಹತ್ರ ಬಂದ್ಬಿಟ್ಟು ಒಪಿನಿಯನ್ ನಿಮ್ಮನೆ ಅಲ್ಲ, ಎಲ್ಲೂ ಇಲ್ಲ, ಅದು ಎಲ್ಲೂ ಆಲ್ಮೋಸ್ಟ್ ಅಲ್ಲಿ ಮಾಡಿಸ್ಕೊಂಡೇ ಇಲ್ಲ.
ಎಲ್ಲೂ ಇಲ್ಲ.
ಈಗ ನಾವೇನಾದ್ರು ಹೋಗಿ ಬಿಲ್ ಕೇಳಕ್ ಬಂದ್ರೆ ಶೌಚಾಲಯಗಳಿಗೆ ಬಿಲ್ ಕೊಡಿ ಅಂತ ಅಂತ ಅಂದ್ರೆ ಇಲ್ಲ ಅಂತಾರೆ. ಎಲ್ಲ ಆಗೋಗಿದಾವೆ, ರಿಪೋರ್ಟ್ ಹಾಕಿದ್ದಾರೆ ಹಾಸನ್ಗೆ. ಇದು ನಮ್ಗೆ ಇವ್ರು ಮಾಡ್ದಂತದ್ದು, ಯಾವ್ದು ನಮ್ಮ ಮೆಂಬರ್ಗಳೇ ನಮ್ಗೆ ಹೇಳ್ದಂತದ್ದು ಇದು.
ಏಪ್ರಿಲ್ ಬರ್ಬೇಕು, ಮೇ ಬರ್ಬೇಕು ಅಂತಾರೆ.
ಹಾ, ಮೇ ಬರ್ಬೇಕು, ಜೂನ್ ಬರ್ಬೇಕು, ಜೂ ಎಲ್ಲ ಬಂದು ಹೋಯ್ತಾ ಇದಾವೆ.
ಏನು ಇಲ್ಲ.
ಇನ್ನು ಮೂರ್ನಾಲ್ಕು ವರ್ಷದಿಂದ ಬಂದೇ ಇಲ್ವಾ? ಎಷ್ಟ್ ಮೇಗಳು ಬಂದವೆ, ಎಷ್ಟ್ ಜೂನ್ಗಳು ಬಂದಿದ್ದಾವೆ. ಇನ್ನ ನೆಕ್ಸ್ಟ್ ಹೋಗ್ಬೇಕಂದ್ರೆ ಇನ್ನ ಇಲ್ಲಿ ಏನು ಆ ತೆರಿಗೆ ಇದೆ, ಆ, ವಾಣಿಜ್ಯ ಮಳಿಗೆಗಳಿದಾವೆ. ಆ ತೆರಿಗೆಗಳನ್ನ ಬೇಕಾಬಿಟ್ಟಿ ತೆರಿಗೆಗಳನ್ನ ಹಾಕ್ತಾ ಇದಾರೆ ಸರ್ ಇವರು. ಇವರು ಎಷ್ಟು ಬೇಕಾಬಿಟ್ಟಿ ತೆರಿಗೆಗಳು ಅಂತ ಅಂದ್ರೆ ಏನು ಸೆಕ್ಷನ್ ಗಳನ್ನ ನೋಡ್ತಾ ಇಲ್ಲ ಇವರು.
ಮುಂದೆ ಇದು
ಏನ್ nineteen ninety three nineteen ninety ninety three act ಏನಿದೆ ಅದರಲ್ಲಿ ಸೆಕ್ಷನ್ ಒನ್ ನೈನ್ಟಿ ನೈನ್ ಅಲ್ಲಿ ಕಂದಾಯದ ಬಗ್ಗೆ ಹೇಳ್ತಾರೆ, ಎಷ್ಟು ರೆವೆನ್ಯೂ ಹಾಕ್ಬೇಕು, ಎಷ್ಟು ಪವರ್ ಇರ್ತದೆ ಅಂತ. ಇವರು ಇವರು ಬೇಕಾಬಿಟ್ಟಿ ಇವರು ವ್ಯಾಲ್ಯೂಯೇಷನ್ ನೋಡ್ಬೇಕು, ಅದ್ರ ಒನ್ ಪರ್ಸೆಂಟ್ ಹಾಕ್ಬೇಕು. ಇದೇ ವಿಚಾರವಾಗಿ ಕೆಲವೊಬ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಕಾರ್ಖಾನೆ ಮ- ಇದೇ ಪಂಚಾಯತಿ ಕಾರ್ಖಾನೆ ಇದೆ ಅಂತ ಕೆಲವೊಬ್ರು ನೋಟಿಸ್ ಕೊಟ್ಟಿದ್ದಾರೆ. ಅವರು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡಿದ್ದಾರೆ. ಈ ತರ ಬಡವರಾದ್ರೆ ಅಲ್ಲಿ ಹೈಕೋರ್ಟ್ ಗಂಟ ಅಲ್ಲ, ಶ್ರೀ ಶ್ರೀಮಂತರಾದ್ರೆ ಹೈಕೋರ್ಟ್ ಗಂಟ ಹೋಗ್ತಾರೆ, ಬಡವರು ಎಲ್ಲಿ ಹೋಗ್ಬೇಕು? ಈ ವಿಚಾರಗಳನ್ನೆಲ್ಲ ನಾವು ಗಮನಿಸಿ ಈ ತರ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಆಮೇಲೆ ಇಲ್ಲೊಂದು ಕಸದ ಗಾಡಿ ಬರ್ತದೆ, ಅದ್ರ ಯೂಸ್ ಏನೂ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನಿಂತ್ಕೊಳ್ಳೋದು ನೋಡಿ.
ಏನು ಇಲ್ಲ.
ಅದ್ರಲ್ಲಿ ಕಸ ತುಂಬ್ಕೊ ಹೋಗೋದಕ್ಕೂ ಇನ್ನೂರು ರೂಪಾಯಿ ವಸೂಲಿ.
ಬಂದ್ ನಿಂತೈತಿ ಇವತ್ತು.
ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾರೆ. ಆಮೇಲೆ ಇವ್ರು ಬೇಕಾಬಿಟ್ಟಿ ಬರೋದು ಸರ್ಕಾರಿ ಕೆಲ್ಸಗಳಿಗೆ. ತಡ್ರಿ, ಸರ್ಕಾರಿ ಕೆಲ್ಸಗಳಿಗೆ ಇವ್ರು ಬೇಕಾಬಿಟ್ಟಿ ಬರ್ತಕ್ಕಂಥದ್ದು, ಬೇಕಾಬಿಟ್ಟಿ ಹೋಗ್ತಕ್ಕಂಥದ್ದು. ಯಾವ ಇದು ಏನೋ ರಿಜಿಸ್ಟರ್ ಮಾಡ್ತಿಲ್ಲ. ಮೂವ್ಮೆಂಟ್ ರಿಜಿಸ್ಟರ್ ಅಂತ ಇದ್ದೇ ಇರ್ತದೆ. ಹತ್ತು ಹತ್ತಕ್ಕೆ ಬಂದ್ಬಿಟ್ಟು ಅದ್ರಲ್ಲಿ ನಾನು ಡ್ಯೂಟಿ ಜಾಯ್ನ್ ಆಗಿದ್ದೀನಿ ಅಂತ ರಿಜಿಸ್ಟರ್ ಮಾಡ್ಬೇಕು. ಎಲ್ಲ ಹಾ ಹನ್ನೆರಡು ಗಂಟೆ, ಒಂದ್ ಗಂಟೆ, ಒಂದ್ ಗಂಟೆ ಇಲ್ಲ. ನೆನ್ನೆ ಬಂದಿದ್ದೆ, ನೆನ್ನೆ ವಿಡಿಯೋ ಮಾಡಿದ್ದೀನಿ. ನಾಲ್ಕು ಗಂಟೆ ಆದ್ರೂ ಪಿ ಡಿ ಒ ಸಾಹೇಬ್ರೆ ಇಲ್ಲ. ಏ ಇದನ್ನೆಲ್ಲ ಆದೇಶ ಇದೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಮಿಷನರ್ ಆದೇಶ ಇದೆ, ಇವನ್ನೆಲ್ಲ ಮಾಡ್ಬೇಕಂತ. ಕರೆಕ್ಟ್ ಆಗಿ ಬರ್ಬೇಕು, ಕರ ಎಲ್ಲರೂ ಹೋಗ್ಬೇಕು ಅಂದ್ರೆ ಅವ್ರು ಮೂವ್ಮೆಂಟ್ ರಿಜಿಸ್ಟರ್ ಎಂಟ್ರಿ ಮಾಡ್ಬಿಟ್ಟೆ ಹೋಗ್ಬೇಕು. ಯಾವ ಮೂವ್ಮೆಂಟ್ ಮೂವ್ಮೆಂಟ್ ರಿಜಿಸ್ಟರ್ನು ಕೂಡ ಕೇಳಿದೀನಿ ಆ ಟೈಲ್, ಅದನ್ನು ಕೊಟ್ಟಿಲ್ಲ. ಅರ್ಥ ಆಯ್ತಾ? ಈ ಸಿ ಸಿ ಕ್ಯಾಮ್ರಾಗಳಿದಾವೆ, ಅವ್ರು ಎಷ್ಟೊತ್ತಿ ಡ್ಯೂಟಿ ಬಂದವ್ರೆ ಅವ್ರ ಆಕ್ಷನ್ ತಗೊಳ್ಳಿ. ಯುವ ಸಾಹೇಬ್ರು ಸಿ ಸಿ ಕ್ಯಾಮ್ರಾ ಫುಟೇಜ್ಗಳನ್ನ ತಗೊಳ್ಳಿ, ತಗೊಬಿಟ್ಟು ನೋಡ್ಲಿ, ನೋಡ್ಬಿಟ್ಟು ಅದೇನ್ ನಿರ್ಧಾರ ತಗೋತಾರ ತಗೊಳ್ಳಿ. ಆಮೇಲೆ ಇನ್ನ ನೆಕ್ಸ್ಟ್ ಹೇಳ್ಬೇಕು ಅಂತ ಅಂದ್ರೆ ಆ, ಇಲ್ಲಿ ಜೆ ಜೆ ಎಂ ಪೈಪ್ಗಳು ಎಲ್ಲ ಇದ್ ಮಾಡಿದ್ದಾರೆ. ತುಂಬಾ ರೋಡ್ಗಳೆಲ್ಲ ಡ್ಯಾಮೇಜ್ ಆಗೋಗಿದಾವೆ. ಅದರಲ್ಲಿ ಎರಡ ಎರಡು ಅಡಿ, ಒಂದಡಿ, ಮೂರಡಿ ಆ ತರ ಬರ್ತದೆ. ಎರಡ್ ಮೂರ್ ಅಡಿ ನೋಡ್ಬಿಟ್ಟು ಅವರು ಅಪ್ರೂವಲ್ ಕೊಡ್ಬೇಕು. ಎಲ್ಲಿ ರೋಡ್ ಡ್ಯಾಮೇಜ್ ಆಗಿದೆ ಅದನ್ನ ಅವರೇ ಬರ್ಸ್ಕೊಡ್ಬೇಕು, ರೋಡ್ನ ಪ್ಯಾಚ್ ಅಪ್ ಮಾಡ್ಬೇಕು, ಆಗ ಇವ್ರು ಅಪ್ರೂವಲ್ ಕೊಡ್ಬೇಕು. ಆದ್ರೆ ಇವ್ರು ಏನು ಮಾಡ್ತಾ ಇಲ್ಲ. ಇವ್ರು ಅಪ್ರೂವಲ್ ಕೊಟ್ರು, ನಮ್ಮ ಊರಲ್ಲಿ ನಮ್ ಗ್ರಾಮದಲ್ಲೇ ಪೈಪ್ ಹೊಡೆದೋಯ್ತು, ರೋಡಿಗೆಲ್ಲ ನೀರು ಹೋಯ್ತು, ಎಲ್ಲ ಗುಂಡಿ ಬಿದ್ದೈತೆ, ಬಸ್ ಹಿಂಗ್ ಬರ್ತದೆ, ಹಿಂಗ್ ಹೋಯ್ತದೆ, ಎಲ್ಲ ಕುಲುಕ್ತದೆ. ಪ್ರ- ಸಾರ್ವಜನಿಕರಿಗೆ ಮತ್ತೆ ಏನು ರಸ್ತೆಲಿ ಓಡಾಡ್ತಾರಲ್ಲ ಅವ್ರೆಲ್ಲರಿಗೂ ತೊಂದರೆ ಆಯ್ತಿದೆ. ಹಾ ಇವನ್ನೆಲ್ಲ ಆಮೇಲೆ ಇನ್ನು ಚರಂಡಿ ವಿಚಾರಕ್ಕೆ ಹೋದ್ರೆ ಯಾವ ಕ್ಲೀನ್ ಇಲ್ಲ, ಎಲ್ಲ ಅನ್ಕ್ಲೀನ್ಡ್. ಮಣ್ಣ ತೆಗಿತಾರೆ, ಚರಂಡಿ ಮ್ಯಾಕ್ ಹಾಕ್ತಾರೆ, ಬಿಲ್ ಮಾಡ್ಕೊತಾರೆ, ಅದನ್ನ ವಿಲೇವಾರಿನೇ ಮಾಡ್ತಾ ಇಲ್ಲ. ಆ ಸ್ಮೆಲ್ ನಾವೇ ಕುಡಿಬೇಕು. ಇದು ಕೂಡ ನನ್ನ ಹತ್ರ ಫೋಟೋಗಳಿದಾವೆ, ವಿಡಿಯೋಗಳಿದಾವೆ ಎಲ್ಲಾ ಇದ್ರಲ್ಲಿ. ಮತ್ತೆ ದೇವ್ರ ಮುದ್ನಳ್ಳಿ ಗ್ರಾಮಕ್ಕೆ ಆ, ಹತ್ತು ಲಕ್ಷ ರೂಪಾಯಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಆ ದೇವ್ರ ಮುದ್ನಳ್ಳಿ ಗ್ರಾಮ ಜನಸಂಖ್ಯೆ ಜಾಸ್ತಿ, ಇನ್ನೂ ಹಂಗೆ ಐತೆ ಹೊರತು ಅಲ್ಲಿ ರೋಡ್ ನೋಡ್ಬೇಕು ನೀವು ಹೋಗಿ ಒಂದ್ಸರಿ. ಕಬ್ಬಿಣಗಳೆಲ್ಲ ಇದ್ದಾವೆ, ಆ ಸಿಮೆಂಟ್ ರೋಡ್ಗೆ ಕಬ್ಬಿಣಗಳೆಲ್ಲ ಎದ್ದಿದ್ದಾವೆ. ಅದನ್ನ ಹಂಗೆ ತುಂಬ್ಕೊಂಡು ಜನ ಅದ್ರಲ್ಲೇ ಗುದ್ದಾಡ್ಕೊಂಡು ಹೋಯ್ತಾವ್ರೆ. ಹಿಂಗೆ ಅಪ್ರೂವಲ್ ಕೊಟ್ಟಿಲ್ಲ. ಅದು ಏನು ಡೆವಲಪ್ಮೆಂಟ್ ಏನೈತೆ ಅದನ್ನ ಮಾಡ್ತಾ ಇಲ್ಲ. ಇವ್ರ ಹತ್ರ ಬಂದರೆಲ್ಲ ಬರೀ ದುಡ್ಡು ಇಸ್ಕೊಳ್ಳೋದು, ಬರೀ ಇದು ಮಾಡೋದು. ಏನಾರ ಕಷ್ಟ ಅಂತ ಹೇಳ್ಕೊ ಬಂದ್ರೆ ಅದಾಗ್ತದೆ, ಇದಾಗ್ತದೆ, ಪೆಂಡಿಂಗ್ ಇರ್ತದೆ, ಇಲ್ಲ ಕಣ್ರಿ ಆಗ್ ಬರ್ತದೆ, ಈಗ ಬರ್ತದೆ, ಬರೀ ಇದೆ, ಬರೀ ಲಂಚ ಲಂಚ ಲಂಚ. ನಾನು ಹೇಳೋದಲ್ಲ, ಜನಸಾಮಾನ್ಯರೇ ಹೇಳ್ತಾರೆ. ಬೇಕಾದ್ರೆ ಅವ್ರು ಬಂದು ಇಲ್ಲಿ ದೇವ್ರ ಮುಂದೆನೆ ಕೂತು ನಾವು ಪ್ರತಿಭಟನೆ ಮಾಡ್ತಿದ್ವಿ, ನಾನು ತಗೊಂಡಿಲ್ಲ ಅಂತ ಸತ್ಯ ಮಾಡ್ಲಿ, ನಾನು ತಗೊಂಡಿಲ್ಲ ಅಂತ ಸತ್ಯ ಮಾಡ್ಲಿ, ಸ್ಪಾಟ್ ಬರ್ಲಿ, ಸತ್ಯ ಮಾಡ್ಲಿ.
ಈಗ ಈಗ
ಹಾ.
ಪಿ ಡಿ ಒ ನಿರ್ಲಕ್ಷ್ಯ ಮತ್ತೆ ಪಂಚಾಯತಿ ಒಟ್ಟಾರೆ ಬೇಜವಾಬ್ದಾರಿಗೆ ಸಂಬಂಧಪಟ್ಟಂತೆ ನೀವು ನೆಕ್ಸ್ಟ್ ಫರ್ದರ್.
ಸರ್, ಅವ್ರು ಏನಪ್ಪಾ ಅಂತ ಅಂದ್ರೆ ಮೊದ್ಲು ಇಲ್ಲಿಗೆ ಡೆಪ್ಟೇಷನ್ ಇದ್ರು, ಐತ್ನಳ್ಳಿ ಪಂಚಾಯತಿಲಿ ರೆಗ್ಯುಲರ್ ಡ್ಯೂಟಿ ಇತ್ತು. ಈಗ ಏನ್ ಮಾಡ್ಬಿಟ್ಟವ್ರೆ ಅಂತ ಅಂದ್ರೆ ಅಲ್ಲಿ ಏನೋ ಕಿರಿಕ್ ಆಗಿರೋದ್ರಿಂದ ಇಲ್ಲೇ ರೆಗ್ಯುಲರ್ ಡ್ಯೂಟಿ, ಇಲ್ಲಿ ಯಾರು ಹೇಳಾರ್ ಕೇಳಾರ್ ದಿಕ್ಕಿಲ್ಲ, ನಾನು ಇನ್ನೂ ಗುಡ್ಸ್ ಗುಂಡಾಂತರ ಮಾಡೋಣ ಅಂತ ಅನ್ಬಿಟ್ಟು ಇಲ್ಲಿಗೆ ಹಾಕಿಸ್ಕೊಂಡಿದ್ದಾರೆ. ನಮ್ಮ ಒಟ್ಟು ಬೇಡಿಕೆ ಒಂದೇ ಒಂದು, ಇಲ್ಲ ಅವ್ರ ಕೆಲಸದಿಂದ ವಜಾ ಆಗ್ಬೇಕು, ಇಲ್ಲ ಈ ತಾಲೂಕಿನಿಂದ ಬೇರೆ ಕಡೆ ಎಲ್ಲಾರು ವರ್ಗಾವಣೆ ಆಗ್ಬೇಕು ಅಷ್ಟೇ. ಅಲ್ಲಿ ಅಲ್ಲಿವರೆಗೂ ಸಿ ಒ ಬರಬೇಕು, ಅವ್ರನ್ನ ಖಾಲಿ ಮಾಡಿಸ್ಬೇಕು. ಅದೇ ನಮ್ಗೆ ಆಯ್ತೇ ಇಲ್ಲ, ಇದರಿಂದ ತಡೆಯಕ್ ಆಯ್ತಿಲ್ಲ ಸರ್. ಇನ್ ಕೇಸ್ ಅವ್ರು ಬಂದು ಬಂದು ಆಕ್ಷನ್ ತಗೊಳ್ಳಿಲ್ಲ ಅಂತ ಅಂದ್ರೆ, ಇಲ್ಲಿ ಏನಾದ್ರೂ ತೊಂದರೆಗಳಾದ್ರೆ, ಇಲ್ಲಿ ಯಾವನಾದ್ರು ತಲೆ ಬಿದ್ರೆ, ಆರೋಗ್ಯದಲ್ಲಿ ಏರುಪೇರಾದ್ರೆ ಇದಕ್ಕೆ ಪಿ ಡಿ ಒ ಮತ್ತೆ ಸಿಇಒ, ಇಒ ಏನು ಪಂಚಾಯತ್ ಆಡಳಿತ ಇದೆ, ಇದೇ ಕಾರಣ ಆಗಿರ್ತದೆ ಸ್ವಾಮಿ. ನಾವು ಬೆಳಗ್ಗಿಂದ
ಪಟ್ಟಂಗೆ ಇವಾಗ ಏನಾದ್ರು ನೀವು ದೂರು ಕೊಟ್ಟಿದ್ದೀರಾ?
ಖಂಡಿತವಾಗ್ಲೂ ಕೊಟ್ಟಿದೀವಿ. ಒಂದು ವಾರದ ಹಿಂದೆನೆ ಕೂಡ ಲೆಟರ್ ಅಲ್ಲಿ ಕೊಟ್ಟಿದೀವಿ. ರೆಸ್ಪಾನ್ಸ್ ಕೂಡ ಮಾಡ್ತಿದ್ದಾರೆ. ಅವರು ಕೂಡ ರೆಸ್ಪಾನ್ಸ್ ಮಾಡ್ತಾರೆ, ಸ್ಥಳಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬರ್ಲಿ. ಆದ್ರೆ ನಮ್ಗೆ ಅವ್ರು ಬರೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾವು ಕೊಟ್ಟಂತ ದೂರ್ಗೆ ಅವರು ಕ್ರಮ ತಗೋಬೇಕು. ಅದು ನಮ್ಗೆ ಎಫೆಕ್ಟಿವ್ ಆಗ್ಬೇಕು. ಇವ್ರು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆಗ್ಬೇಕು. ಅದು ನಿಜವಾಗ್ಲೂ ನಮ್ಗೆ ಅವ್ರು ಕೊಡ್ತಕ್ಕಂತ ಒಂದು ಪರಿಹಾರ ಪರಿಹಾರ. ಯಾಕಂದ್ರೆ ಜನ ನೊಂದಂತ ಜನ ನೋಡಿ, ನೀವು ಸುತ್ತಮುತ್ತ ನೋಡಿ, ನೀವೇ ವಿಡಿಯೋ ಮಾಡಿ, ಎಷ್ಟು ಜನ ಬಂದು ನಿಂತಿದ್ದಾರೆ.
ಈ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ದಿನ ಗಡುವು ಕೊಡ್ತೀರಾ ಅವ್ರಿಗೆ?
ಹ್ಮ್ ಅಲ್ಲ ಸರ್, ಅವ್ರು ಬರ್ಲಿ. ಅವ್ರು ಬಂದು ನಮ್ಗೆ ನಮಗ್ ಬಂದು ಈಗ್ಲೇ ಆದೇಶ ಕೊಟ್ರೆ ನಮ್ಗೆ ಇನ್ನೂ ಖುಷಿ. ಈಗ್ಲೇ ನಾವೆಲ್ಲಾನು ಇದ್ ಮಾಡ್ಕೋಬೋದು.
ವರ್ಗಾವಣೆ ಲೇಟ್ ಆದ್ರೆ ಪ್ರತಿಭಟನೆ ಮುಂದೂಡ್ತೀರಾ ಅಥವಾ ಬೇರೆ?
ಹ್ಮ್, ಖಂಡಿತವಾಗ್ಲೂ ಮುಂದುವರ್ತೀವಿ ಸ್ವಾಮಿ. ನಾವು ಡಿ ಸಿ ಕಚೇರಿಗೆ ಹೋಗಕ್ಕೂ ರೆಡಿ ಇದೀವಿ, ಸಿ ಒ ಕಚೇರಿಗೆ ಹೋಗಕ್ಕೂ ರೆಡಿ ಇದೀವಿ. ಇವರಿಂದ ಭಾರಿ ಅಕ್ರಮ ಆಗಿದೆ ನಮ್ಗೆ. ಅದಂತೂ ನಮ್ ಕೈ ತಡೆಯಕ್ ಆಗ್ತಿಲ್ಲ.
ವರ್ಗಾವಣೆ ಏನಾದ್ರು ನಿಲ್ಲಿಲ್ಲ ಅಂದ್ರೆ, ಆಗ್ಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ಹೋರಾಟ ಏನ್ ನಡೀತದೆ?
ಬರ್ಲಿ ಅವರು, ಸ್ಥಳಕ್ಕೆ ಬಂದು ಅವ್ರು ಏನ್ ನಿರ್ಧಾರ ತಗೋತಾರೆ ನೋಡೋಣ. ವರ್ಗಾವಣೆ ಆಗ್ಲಿಲ್ಲ ಅಂತ ಅಂದ್ರೆ ಡಿ ಸಿ ಕಚೇರಿಗೆ ಸಿ ಒ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇಲ್ಲ ಸಿ ಒ ಕಚೇರಿಗೆ ಹೋಗಿ ಪ್ರತಿಭಟನೆ ಮಾಡ್ತೀವಿ. ಅವ್ರು ವರ್ಗಾವಣೆ ಮಾಡೋವರೆಗೂ ನಾವು ಬಿಡೋದಿಲ್ಲ. ಸರ್ಕಾರಕ್ಕೆ ಹೋಗ್ಲಿ, ಏನು chief secre chief secretary of the government ಇದೆ, ಅಲ್ಲಿಗೂ ಹೋಗ್ಲಿ, ಪಂಚಾಯತ್ ಅಭಿವೃದ್ಧಿ ಸಚಿವರ ಅವ್ರ ಹತ್ರಕ್ಕೂ ಹೋಗ್ಲಿ. ಇವ್ರ ಅನ್ಯಾಯ ಅಕ್ರಮಗಳು ಒಂದಲ್ಲ ಸ್ವಾಮಿ. ಇಪ್ಪತ್ತಾರು ಪಂಚಾಯತಿಲಿ, ಇದೇ ಸಂಕನಹಳ್ಳಿ ಪಂಚಾಯತಿಲಿ ನಾನು ಆರ್ ಟಿ ಹಾಕಿದ್ದೀನಿ ಕೇಸ್ ವಿಚಾರವಾಗಿ. ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಇಲ್ಲ. ಏನ್ ಹೇಳಿ? ಪಂಚಾಯತಿಲಿ ಇರ್ಬೇಕಾದಂತ ಅತ್ಯವಶ್ಯಕವಾದ ದಾಖಲೆ ಡಿಮ್ಯಾಂಡ್ ರಿಜಿಸ್ಟರ್. ಯಾಕಂದ್ರೆ ಒಂದು ಮನೆ ಒಂದ್ ಪಂಚಾಯತಿಲಿ ಆಯ್ತದೆ ಅಂದ್ರೆ ಅದು ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಆಗ್ಬೇಕು. ಎಂಟ್ರಿ ಕಂದಾಯ ರಿಸೀವ್ ಮಾಡ್ಕೊಂಡಿದ್ದಾರೆ ನೋಡಿ. ಕಂದಾಯದ ಕಾಪಿ ನನ್ನ ಹತ್ರ ಇದಾವೆ. ಒಂದು ಆರ್ ಟಿ ಹಾಕಿ ಏನು ಅದು ಖಾತೆ ನಂಬರ್ ನನಗೆ ಕೊಡಿ ಅಂತ ಹೇಳಿದ್ರೆ ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಇಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದ್ರದ್ದು. ಇನ್ನೇನು ಇವರು ಇವರು ದಾಖಲಾತಿಗಳನ್ನೇ ಇವರು ಪ್ರೊಟೆಕ್ಟ್ ಮಾಡ್ತಿಲ್ಲ ಅಂದ್ರೆ ಸಾಮಾನ್ಯ ಜನರು ಏನ್ರಿ ಪ್ರೊಟೆಕ್ಟ್ ಮಾಡ್ತಾರೆ? ಹಾ, ಡಿಮ್ಯಾಂಡ್ ರಿಜಿಸ್ಟರ್ ಎಂಟ್ರಿ ಇಲ್ಲ ಅಂತ ಇನ್ನು ಎಲ್ಲ ಎಂಟ್ರಿ ಇರ್ತದೆ? ಸಾಮಾನ್ಯ ಜನರ ಕತೆ ಏನು? ಇ ಒ ಸಾಹೇಬ್ರು ಬಂದು ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸ್ಬೇಕು. ನಮ್ಮ ಹತ್ರ ಸಾಕ್ಷ್ಯಾಧಾರಗಳು ಇದಾವೆ.